ಇವತ್ತು ನಾವು ಗಿಣ್ಣು ಮಾಡುವ, ಏನಾದರೂ ಆಗಲಿ. ಚೂರು ಚೂರು ತೆಗೆದಿಟ್ಟಿದ್ದೇನೆ, ಯಾಕಂದರೆ ಇದು ಗಿಣ್ಣು ಮಾಡ್ತಿದ್ದೇನೆ ಆಯಿತಾ. ಇದು ಅಮ್ಮುದು ಹಾಲಿಗೆ ಒಂದು ಎರಡೂ ಹಾಲನ್ನು ಮಿಕ್ಸ್ ಮಾಡಿ ಅದಕ್ಕೆ ಏಲಕ್ಕಿ ಹಾಕಿದ್ದೇನೆ ಆಯಿತಾ. ಇದು ಏಲಕ್ಕಿ ಪೌಡ್ರ್ ಇರಲಿ ಗೊತ್ತುಂಟಾ, ನಾನು ಗಿಣ್ಣು ಮಾಡ್ತೇನೆ ಅಂತ ಹೇಳಿದ್ದೆಲ್ಲ ಅದು ಹೀಗಾಯ್ತು ಆಯಿತಾ. ಇದರಲ್ಲಿ ಹಾಗೇ ಇಲ್ಲ, ಬರೀ ತುಂಬ ವ್ಲಾಗ್ ಮಾಡಲಿಲ್ಲ. ನನಗೆ ಇವಾಗಲೂ ತಲೆನೋವು ಆಗ್ತುಂಟು, ಬೆಳಗಿಂದ ತಲೆನೋವು. ಎಂತ ಹಚ್ಚಿದ್ರು ಎಂತ ಮಾಡಿದರೂ ಕಡಿಮೆ ಆಗ್ತಿಲ್ಲ, ಈಗ ಸಹ ಆಗ್ತಾ ಉಂಟು ಇದೆಯಲ್ಲ ಹಾಗೆ. ಇಲ್ಲೆಲ್ಲ ಈಸಿ ಇತ್ತು, ಇನ್ನು ಇದು ಈಚೆಗಡೆ ಹರಡಿಸಬೇಕು, ಗೊಬ್ಬರ ಇದ್ರೇ ಇಂಥದ್ದೆಲ್ಲ ಆಗೋದು ಹಾಗೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ದನಗಳನ್ನು ಕರ್ಕೊಂಡು ಬಂದಿದ್ದೆ. ಅಮ್ಮ ಎಂತ ಅಂತ ಹೇಳಿದರೆ ಬೆಳಗಿಂದ ಫುಲ್ ಬ್ಯುಸಿ ವರ್ಕ್. ವರ್ಕರ್ಸ್ ಬಂದಿದ್ದಾರೆ, ಈಚೆ ಕೊಟ್ಟಿಗೆದು ವರ್ಕಿಗೂ ಬಂದಿದ್ದಾರೆ, ಗೊಬ್ಬರದ ವರ್ಕಿಗೆ ಕೂಡ ಬಂದಿದ್ದಾರೆ. ಹಾಗೆ ಅಂದರೆ ನಿನ್ನೆ ನಾನು ಹೇಳಿದ್ದೆ ಗೊಬ್ಬರದ ಕೆಲಸ ಮುಗೀತು ಅಂತ. ಗೊಬ್ಬರದ ಹಟ್ಟಿಯಲ್ಲಿದ್ದದ್ದು ಮುಗೀತು, ಆದರೆ ಗೊಬ್ಬರದ ಗುಂಡಿಯಲ್ಲಿತ್ತಲ್ಲ ಅದು ಮುಗಿಲಿಲ್ಲ, ಅದರದ್ದು ವರ್ಕ್ ಆಗ್ತಾ ಉಂಟು. ಅದಾದಮೇಲೆ ಅವರು ಹಾಕಿದ್ದನ್ನೆಲ್ಲ ಬಿಡಿಸಬೇಕಲ್ಲ, ಈಗ ಮರದ ಅಡಿಕೆ ಗಿಡದ ಬುಡಕ್ಕೆಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ಬಿಡಿಸಬೇಕು, ಅದೆಲ್ಲ ಉಂಟು. ಸೊ ಅದಾಗಿ ಕಟ್ಟಿಗೆದು ಕೆಲಸ ಉಂಟು. ಹಾಗೆ ಇನ್ನು ಹೋಗಿ ತಿಂಡಿ ಪ್ರಿಪೇರ್ ಮಾಡಬೇಕು. ಆಮೇಲೆ ಪುಟ್ಟಕ್ಕನ ಇನ್ನೂ ಹಾಲು ಕರಿಬೇಕಷ್ಟೇ, ಅವಳಿಗೆ ಮಡ್ಡಿಯೆಲ್ಲ ರೆಡಿ ಮಾಡಿಟ್ಟದುಂಟು. ಹಾಲು ಕರೆದು ಇವತ್ತು ನಾವು ಗಿಣ್ಣು ಮಾಡುವ, ಏನಾದರೂ ಆಗಲಿ. ಚೂರು ಚೂರು ತೆಗೆದಿಟ್ಟಿದ್ದೇನೆ, ಯಾಕಂದರೆ ಇಷ್ಟ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲಲ್ಲ, ಸುಮ್ಮನೆ ಮಾಡಿ ವೇಸ್ಟ್ ಆಗೋ ಬದಲು ಚೂರೇ ಮಾಡಿ ನೋಡುವ ಹೇಗಾಗ್ತದೆ ಅಂತ. ಹಾಗೆ ಯಾವುದಾರ್ದೋ ಮೇಲೆ ಪವರ್ ಬ್ಯಾಂಕ್ ಬಿದ್ದಿದೆ ಆಯಿತಾ, ಅವುಗಳೇ ನಾನು ಚಾರ್ಜಿಗೆ ಇಟ್ಟಿದ್ದೆ ಪವರ್ ಬ್ಯಾಂಕ್. ವೈರನ್ನು ಎಳೆದು ಮೈ ಮೇಲೆ ಬೀಳಿಸ್ಕೊಂಡದ್ದು ಕುಂಟುತ್ತೈತಿ, ಯಾವುದಂತ ಗೊತ್ತಿಲ್ಲ ಮಾತ್ರ ನನಗೆ ಇವಾಗ. ಈ ಗೋಲ್ಡನಲ್ಲಿ ನಂಗೆ ಮೂವರು ಯಾರು ಅಂತ ಗೊತ್ತೇ ಆಗೋದಿಲ್ಲ ಆಯಿತಾ. ನಾನು ಎಂಥ ಹೆಸರು ಇಡೋದು ಎಂತ ಮಾತಾಡ್ಸೋದು ಅಂತಲೇ ಗೊತ್ತಾಗೋದಿಲ್ಲ. ಮೂವರನ್ನು ಚೋಟು ಅಂತಲೇ ಕರೆಯೋದು. ಶುಭಮ್ಮ ಇದು ನೋಡಿ, ಇದಕ್ಕೇನೋ ಇಷ್ಟ ನಾನಂತ ಹೇಳಿದರೆ. ಇದು ಸೋನಾಕ್ಷಿದು ಮಗು, ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತುಂಟಲ್ಲ, ಅದು ಸಹ ನಂಗೆ ಗೊತ್ತಿಲ್ಲ ಆಯಿತಾ. ನಡ್ಕೊಂಡು ಹೋಗೋ ಗೊತ್ತಾಗ್ತದೆ. ಹಲ್ಲು ಭಾರಿ ತೋರಿಸ್ತಾ ಉಂಟು ಇವನಿಗೆ.
ಗಿಣ್ಣು ಮಾಡ್ತಿದ್ದೇನೆ ಆಯಿತಾ. ಇದು ಅಮ್ಮುದು ಹಾಲಿಗೆ ಒಂದು ಲೋಟ ಹಾಲು ತಗೊಂಡಿದ್ದೇನೆ ನಾನು. ಒಂದು ಲೋಟ ಹಾಲಿಗೆ ಇದೇ ಸೈಜಿನ ಲೋಟದಲ್ಲಿ ಹಾಲು ತಗೊಂಡು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಆಮೇಲೆ ಇದು ಪುಟ್ಟಕ್ಕಂದ ಹಾಲು, ಇದು ಗಿಣ್ಣಿದು ಹಾಲು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ, ಬಿಳಿ ಉಂಟು ಇವಳ ಹಾಲು. ಇದು ಮೂರನೇ ದಿವಸದ ಹಾಲು. ಇದು ಯಾಕೆ ಹೀಗೆ ಆಗ್ತದೆ ಗೊತ್ತಿಲ್ಲ. ಗಿಣ್ಣು ಮಾಡಲಿಕ್ಕೆ ಹನ್ನೊಂದು ದಿವಸದ ಒಳಗೆ ಇದು ಹಾಲು ಬೇಕಾಗಿರೋದಲ್ಲ. ಸೊ ಇವತ್ತು ಮೂರನೇ ದಿವಸದ ಹಾಲು ತಗೊಂಡಿದ್ದೇನೆ. ಎಂತಾಗ್ತದೆ ಗೊತ್ತಿಲ್ಲ, ದೇವರ ಮೇಲೆ ಭಾರ ಹಾಕಿ ಗಿಣ್ಣು ರೆಡಿ ಮಾಡ್ತಿದ್ದೇನೆ. ಸೊ ಇದು ಬೆಲ್ಲ ಕರಗಬೇಕು. ಬೆಲ್ಲ ಕರಗಿ ಆದಾಗ ಇದನ್ನು ಸೋಸಿ ಇದಕ್ಕೆ ಹಾಕಿಡಬೇಕು. ಎರಡೂ ಹಾಲನ್ನು ಮಿಕ್ಸ್ ಮಾಡಿ ಅದಕ್ಕೆ ಏಲಕ್ಕಿ ಹಾಕಿದ್ದೇನೆ ಆಯಿತಾ. ಇದು ಏಲಕ್ಕಿ ಪೌಡ್ರ್ ಇರಲಿಲ್ಲ, ಹಾಗಾಗಿ ಏಲಕ್ಕಿಯನ್ನು ಕುಟ್ಟಿ ಹಾಕಿದ್ದೇನೆ ಹಾಗೆ ಫ್ರೇಗ್ನೆನ್ಸಿಗೆ. ಆಮೇಲೆ ಇದಕ್ಕೆ ವಿಶಿಲನ್ನು ಮೇಲೆ ಎತ್ತಿಟ್ಟು ಮಾಡಿ ಅಂತ ಹೇಳಿದ್ದಾರೆ, ಅಂದರೆ ವಿಶಿಲ್ ಹಾಕಬಾರ್ದು ಅಂತ. ನೋಡುವ ಏನಾಗ್ತದೆ ಅಂತ. ಗೊತ್ತುಂಟಾ, ನಾನು ಗಿಣ್ಣು ಮಾಡ್ತೇನೆ ಅಂತ ಹೇಳಿದ್ದೆಲ್ಲ, ಅದು ಹೀಗಾಯ್ತು ಆಯಿತಾ. ಇದರಲ್ಲಿ ಹಾಗೇ ಇಲ್ಲ, ಬರೀ ಹಾಲಿದು ಎಂಥ ಕೆನೆ ಬಂದಿದೆ ಅಷ್ಟೇ. ನಾನು ತರ್ಟಿ ಮಿನಿಟ್ಸ್ ಬೇಕ್ ಮಾಡಿದ್ದೇನೆ. ಅದು ಹೀಗೆ ಮಾಡಬೇಕಾದ್ರೆ ಚೆಂದ ಮಾಡಿ ಕೇಕ್ ಥರ ಇರ್ತದೆ ಆಯಿತಾ. ಹಾಗೆ ಎಂತ ಆಗಲಿಲ್ಲ, ನಾನೇನೋ ಮಿಸ್ಟೇಕ್ ಮಾಡಿರಬೇಕು, ಫಸ್ಟ್ ಟೈಮ್ ಮಾಡಿದ್ದಲ್ವ. ಸೊ ಎಂಥ ಮಿಸ್ಟೇಕ್ ಮಾಡಿದ್ದೇನೆ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮಾಮೂಲಿ ಯೂಟ್ಯೂಬಲ್ಲಿ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ಟ್ರೈ ಮಾಡಿದ್ದು, ಬಟ್ ಏನೂ ಸಕ್ಸಸ್ಫುಲ್ ಆಗಲಿಲ್ಲ, ಏನೋ ಮಿಸ್ಟೇಕ್ ಆಗಿದೆ. ಎಲ್ಲ ಅವ್ರು ಹೇಳಿದಾಗೆ ಸಮ ಪ್ರಮಾಣದಲ್ಲೇ ಹಾಕಿದ್ದು. ಮತ್ತು ನಂಗೆ ಗೊತ್ತಿಲ್ಲ ಎಂತಾಗಿದೆ ಅಂತ. ನಮ್ಮ ಪುಟ್ಟಕ್ಕಂದ ಹಾಲು ಅಷ್ಟು ದಪ್ಪ ಸಹ ಇರಲಿಲ್ಲ, ಆದರೆ ಮೂರನೇ ದಿವಸದ ಹಾಲು ಯೂಸ್ ಮಾಡ್ಬೋದಲ್ವ ಗಿಣ್ಣಿಗೆ? ನೀವು ನಂಗೆ ಕಮೆಂಟಲ್ಲಿ ಹೇಳಿ. ಆದರೆ ಇದು ಫ್ಲಾಪ್ ಆಯ್ತು ಆಯಿತಾ, ಇನ್ನು ನಾನು ಮಾಡೋದಿಲ್ಲ, ಇನ್ನೂ ಸಹ ಹೀಗೆ ವೇಸ್ಟ್ ಮಾಡೋದು ಬೇಡ ಅಂತ ಅಪ್ಪ ಬೈದರು. ಅದಕ್ಕೆ ನೋಡಿ ನಾನು ಚೂರೇ ಮಾಡಿದ್ದು, ಅರ್ಧ ಅರ್ಧ ಗ್ಲಾಸಿದು. ಹಾಗೆ ಚಹಾ ಕುಡಿತಿದ್ದಾರೆ. ಇವತ್ತು ರಸ್ಕಿಲ್ಲ, ಅದಕ್ಕೆ ಕಾಯುದು.
ರಸ್ಕ.
ಈ ಮಕ್ಕಳು ಸಹ ಈಗ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಪಾಠ ಬಿತ್ತು.
ಶುಭಿ ಇವಳು ನೋಡಿ ಎಲ್ಲಿದ್ದಾಳೆ ಅಂತ. ಸುಂದರಿ ನೋಡಿ, ಸುಂದರಿ ಸುಂದರಿ.
ಅವರೊಂದಿಲ್ಲ.
ಅವಳು ಮಲಗೋದು ಜಾಸ್ತಿ.
ಹುಡ್ಕ ಆಜಿ ತುಲೆ ಕೈಯ ನಾಯಿರಿ ಇನ್ನು ಹಡ್ಲೆಣ್ಣೆ ಹಾಕಿದ್ರು.
ಅಪ್ಪ ಅವನ ಹತ್ರ ಕಂಪ್ಲೇಂಟ್ ಹೇಳುದು.
ರಸ್ ಕಡ್ಲೆಣ್ಣೆ ಹಾಕಿದ್ರು ಮುಂತ ನಾವ್ಜಿ. ಹ್ಞೂ ಅಬ್ಬೋ ಸರ್ತರು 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 ಆಜಿ ತುಲೆ ಕೈ ಅಡ್ಲೆಣ್ಣೆ ಹಾಯ್ಸ ನಾಯ್ಚಿ.
ಇದು ನೋಡಿ ಚೋಟು ಚೂಬನ ಬರೀ ಪೆದ್ದ ಅಂತ ಹೇಳಿದ್ರೆ ಪೆದ್ದವ ಇಲ್ಲಿ ಬಂದು ಕೂತ. ಚಹಾ ಎಲ್ಲ ಕುಡ್ದಾಯಿತು. ವರ್ಕರ್ಸ್ ಇವಾಗ ಗೊಬ್ಬರದ್ದೆಲ್ಲ ಕೆಲಸ ಮುಗೀತು, ಕಟ್ಟಿಗೆ ಹೊಲಿಗೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಹಾಗೆ ನಾನು ಹುಲ್ಲಿಗೆ ಬಂದೆ, ಅಪ್ಪನಿಗೆ ಚಹಾ ಕೊಟ್ಟು ಉಳಿದವರಿಗೆಲ್ಲ ಚಹಾ ಕೊಟ್ಟು. ಬೆಳಗಿಂದ ತುಂಬ ವ್ಲಾಗ್ ಮಾಡಲಿಲ್ಲ, ನನಗೆ ಇವಾಗಲೂ ತಲೆನೋವು ಆಗ್ತುಂಟು. ಬೆಳಗಿಂದ ತಲೆನೋವು, ಎಂತ ಹಚ್ಚಿದ್ರು ಎಂತ ಮಾಡಿದರೂ ಕಡಿಮೆ ಆಗ್ತಿಲ್ಲ, ಈಗ ಸಹ ಆಗ್ತಾ ಉಂಟು. ಹಾಗೆ ನಿನ್ನೆ ಎಷ್ಟೊತ್ತಿಗೆ ಹುಲ್ಲಾಗಿತ್ತು, ಇವತ್ತು ಇನ್ನೂ ಸ್ಟಾರ್ಟ್ ಮಾಡಬೇಕಷ್ಟೇ ಹುಲ್ಲು. ನಾಲ್ಕು ಗಂಟೆ ಆಯಿತು, ಈಗ ಬಂದೆ. ತಲೆ ಸಿಡಿಯೋದ್ರಲ್ಲಿ ಭಾರ. ಹಾಗೆ ಹುಲ್ಲು ಮಾಡಿ ಮತ್ತೆ ಹೋಗುವ ಮನೆಗೆ.
ಕೂಡ ಬೇಗ ಮಾಡಿ ಹೋಗಬೇಕು, ಯಾಕಂತೇಳಿದರೆ ಇವತ್ತು ಅವ್ರದ್ದು ಲಾಸ್ಟ್ ವರ್ಕ್, ಅವರಿಗೆ ಸ್ಯಾಲ್ರಿ ಕೊಡಬೇಕಲ್ಲ. ಹಾಗೆ ಎಂತ ಇದ್ದರೂ ಅಪ್ಪ ನನ್ನನ್ನೇ ಕರೀತಾರೆ, ಅವರಿಗೆ ಕ್ಯಾಲ್ಕುಲೇಟ್ ಮಾಡಿ ಅವ್ರದ್ದು ರಿಕ್ಷಾ ಬಾಡಿಗೆ ಅದೆಲ್ಲ ಸೇರಿಸಿ ಕೊಡಬೇಕಾಗ್ತದೆ ಸ್ಯಾಲ್ರಿ ಕೊಡುವಾಗ. ಹಾಗೆ ಮತ್ತೆಂತ ಅಂತ ಹೇಳಿದರೆ ಅಪ್ಪನಿಗೆ ಅವ್ರದ್ದು ವರ್ಕ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಒಂದು ವೇಳೆ ಅವರು ಸ್ಯಾಲ್ರಿ ಕಟ್ ಮಾಡ್ತಾರಾ ಎಂತ ಅಂತ ನಂಗೆ ಗೊತ್ತಿಲ್ಲ. ಒಂದು ತುಂಬ ಸಲ ಕೂತರು ಅಂತ ಹೇಳ್ತಾರೆ ಅಪ್ಪ. ನಾನು ಇವತ್ತು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ನನಗೆ ತಲೆನೋವು ಅಂತ ಹೇಳಿದರೆ ತಲೆನೋವು. ಹಾಗೆ ಅವ್ರದ್ದು ಇವತ್ತೇ ವರ್ಕ್ ಎಂಡ್ ಮಾಡುವ, ನಾಳೆಗೆ ಸಹ ಇತ್ತು ವರ್ಕ್, ನಿಜವಾಗಿ ಸಹ ಅವರು ವರ್ಕ್ ಮಾಡೋದಿಲ್ಲ ಅಂತೇಳಿ ಅಪ್ಪ ಇವತ್ತಿಗೆ ಸಾಕು ಅಂತೇಳಿ ನಿಲ್ಲಿಸ್ತಿದ್ದಾರೆ. ಹಾಗೆ ಸ್ಯಾಲ್ರಿ ಕೊಡಬೇಕಲ್ಲ, ಪಕ್ಕ ಹುಲ್ಲು ಮಾಡಿ ಹೋಗಬೇಕು. ಹುಲ್ಲಾಯಿತು, ಹುಲ್ಲಾಗಿ ಮನೆಗೆ ಹೋಗ್ತಿದ್ದೇನೆ. ಅವರಿಗೆ ಐದು ಗಂಟೆ ಕೊಡಲಿಕ್ಕೆ, ಈಗ ನಾಲ್ಕು ಮುಕ್ಕಾಲಾಯಿತು. ಅವ್ರದ್ದು ರಿಕ್ಷಾ ಬರುವಾಗ ನಂದು ಅದು ಸ್ಯಾಲ್ರಿ ಎಲ್ಲ ಎಂತ ಕರೆಕ್ಟ್ ಮಾಡಿ ಇಟ್ಟಿರಬೇಕು, ಇಲ್ಲಾಂದರೆ ಗಡಿಬಿಡಿ ಆಗ್ತದಲ್ಲ. ನಂದು ಯಾವಾಗಲೂ ಹಾಗೆ, ಅವ್ರು ಹೋಗೋಕ್ಕಿಂತ ಮುಂಚೆನೇ ಅವ್ರದ್ದು ಕ್ಯಾಲ್ಕುಲೇಟ್ ಎಲ್ಲ ಮಾಡಿ ಎತ್ತಿಡಬೇಕು, ಇಲ್ಲ ಅಂತ ಹೇಳಿದರೆ ಅಯ್ಯೋ ಅವ್ರು ಹೋಗುವಾಗ ಗಡಿಬಿಡಿ ಗಡಿಬಿಡಿ ಎಲ್ಲ ಆಗ್ತದೆ. ಹಾಗೆ ಗೊಬ್ಬರ ನೋಡಿ ಹಾಕಿದ್ದಾರೆ, ಮೊನ್ನೆ ಹಾಕಿದ್ದಕ್ಕೆಲ್ಲ ಕೆಲವುದಕ್ಕೆ ಹಾಕಲಿಲ್ಲ, ಇನ್ನು ಕೆಲವುದಕ್ಕೆಲ್ಲ ಹಾಕಿದ್ದಾರೆ. ನಮ್ಮ ಜೂ ನೋಡಿ, ಜೂ ಎಂಥದಾ ನಿದ್ದೆ ಬರ್ತುಂಟಾ ನಿಮಗೆ? ಹಾಂ, ತೋಟದಲ್ಲಿ ಬಂದು ಮಲಗುದು ಜೂ ಜೂ. ಹೂವಿನ ಗಿಡಕ್ಕೆ ಗೊಬ್ಬರ ಇಟ್ಟಾಯಿತು. ಎಲ್ಲರೂ ಹೇಳ್ತೀರಲ್ಲ ಹೂ ಗಿಡಕ್ಕೆ ಎಂತ ಹಾಕ್ತೀರಿ ಎಂತ ಹಾಕ್ತೀರಿ ಅಂತ, ಇದೇ ಗೊಬ್ಬರ ಹಾಕೋದು. ಹಟ್ಟಿಯಿಂದ ತೆಗೆದ ಗೊಬ್ಬರ ಐತಲ್ಲ ದನಗಳದ್ದು, ಅದನ್ನು ಎಲ್ಲವನ್ನು ಹೀಗೆ ನೀಟ್ ಮಾಡಿ ಹಾಕಬೇಕು. ನಂಗೆ ಇಲ್ಲಿ ಒಂದು ಸ್ವಲ್ಪ ಕಷ್ಟ ಆಯ್ತು ಆಯಿತಾ, ಯಾಕಂದರೆ ಇದೆಲ್ಲ ಹರಡಿದೆ ಅಲ್ಲ, ಹಾಗೆ ಇಲ್ಲೆಲ್ಲ ಈಸಿ ಇತ್ತು. ಇನ್ನು ಇದು ಈಚೆಗಡೆ ಹರಡಿಸಬೇಕು, ಗೊಬ್ಬರ ಇದ್ರೇ ಇಂಥದ್ದೆಲ್ಲ ಆಗೋದು. ಹಾಗೆ ಇನ್ನಿದೆಲ್ಲ ಕಟ್ ಮಾಡಬೇಕು ನಾಳೆ. ಇನ್ನೂ ಉಂಟು ನಂಗೆ ಅಲ್ಲಿದು ಇಡ್ಲಿಕ್ಕುಂಟು ಗೊಬ್ಬರ, ಆಚೆ ಸೈಡ್ ಹೂವಿನ ಗಿಡ ಉಂಟಲ್ಲ ಅಲ್ಲಿಗೆ ಸಹ ಇಡ್ಲಿಕ್ಕುಂಟು. ಹಾಗೆ ಟೈಮ್ ಐದು ಮುಕ್ಕಾಲಾಯಿತು. ಇನ್ನು ನನಗೆ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಬ್ಲಾಗ್ ಎಂಡ್ ಮಾಡಬೇಕು. ಹಾಗೇ.